ನಮ್ಗ್ ಬಂದಿರೋ ರೋಗ ಅವನು ಬರಕಿಲ್ವಾ? ಈ ಮಳೆಯಲ್ಲಿ ಮಕ್ಕಳನ್ನ ತಗೊಂಡ್ ನಾವು ಸಾಯ್ತಾ ಇದೀವಲ್ಲ ಹಿಂಗೆ. ಸರ್ಕಾರ ಕಣ್ಣೇ ಇಲ್ವಾ? ನಮ್ಮಂತವ್ರು ಬಡವ್ರು ಕಂಡ್ರೆ ಅವ್ರಿಗೆ ಇದು ಏನೋ ಆಗೋದೇ ಇಲ್ವಾ? ಕನಿಕರಣ ಒಂದ್ ಚೂರು ಬರಕಿಲ್ವಾ ಅಂತ ಅವ್ರಿಗೆ. ನಮ್ಮಂತ ಇಂಥ ಮಕ್ಕಳನ್ನ ಕಟ್ಕೊಂಡು 3 ದಿವ್ಸಕ್ಕೊಂದ್ಸಲ, 6 ದಿವ್ಸಕ್ಕೊಂದ್ಸಲ ಹುಷಾರಿಲ್ದಾರೆ ಹುಷಾರಿಲ್ದಾರೆ ಬೀಳ್ತಾನೆ ಇರ್ತಾರೆ ನಮ್ಮ ಮಕ್ಕಳುಗಳು. ಎತ್ಕೊಂಡು ಎತ್ಕೊಂಡು ಎಷ್ಟು 200 ರೂಪಾಯಿ ಕಾಸು ದುಡಿತೀವಿ. ಇಲ್ಲಿಂದ 100 ರೂಪಾಯಿ ಕೊಡ್ಬೇಕು, ಆ ಕಡೆಯಿಂದ 100 ರೂಪಾಯಿ ಕೊಡ್ಬೇಕು. 200 ರೂಪಾಯಿ ದುಡಿಯಕ್ ಸಲುವಾಗಿ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ನಾವು. ಅಲ್ಲಿಂದ ತಗೊಬಂದು ಇಲ್ಲಿಗೆ ಹಾಕ್ಬಿಟ್ಟಿದ್ದಾರೆ. ನಾವೇನಾರು ಕೇಳ್ಕೊಂಡಿದ್ವಿ ಆಯ್ತಾ, ಜಾಗ ಕೊಡಿ ಸ್ವಾಮಿ ಅಂತ ಹೇಳ್ಬಿಟ್ಟು. ಅವ್ರು ತಹಸೀಲ್ದಾರ್ ತೋರ್ಸಿದ್ಕೆ ತಾವೇ ನಾವು ಬಂದಿಲ್ಲಿರೋದು. ಹಾಡಾಗಲ ಹೊತ್ಮೇಲೆ ಎರಡು ಮನೆಗಳು ಬೆಂಕಿ ಹಚ್ಚಿಬಿಟ್ರು ಸ್ವಾಮಿ. ನಮ್ಮ ಮನೆಗಳು, ಮನುಷ್ಯರು ಇರೋ ಮನೆಗಳಿಗೆ ಬಂದ್ಬಿಟ್ಟು ಬೆಂಕಿ ಏನಾರು ಹಚ್ಚಿಬಿಟ್ರೆ, ಮಕ್ಕಳನ್ನ ಹಿಂಗ್ ಜೋರ್ಕೊಂಡು ಆ ಟಾರ್ಪಲ್ ಸುರಿದೋಗ್ಬಿಟ್ರೆ, ಅಷ್ಟಾಕೊಂದ್ ದುಡ್ಡುಗಳು ನಾವು ಗಣಸಿ ಗಣಸಿ ಎಲ್ಲಿ ಮಡಗಿದೀವಿ ಸ್ವಾಮಿ ನಾವು? ಎಲ್ಲಿಂದ ತಗೊಂಬರೋದು ಅಷ್ಟೊಂದು ದುಡ್ಡು ನಾವು?
ರಾತ್ರಿ ಹೊತ್ತಲ್ಲೆಲ್ಲ ಕಲ್ಲು ಹೊಡಿತಾರೆ.
ರಾತ್ರಿ ಬುತ್ತಲ್ಲೆಲ್ಲ ಇಷ್ಟಿಷ್ಟು ದಪ್ಪನ ಕಲ್ಲುಗಳು ಏನ್ ರಮ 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 ಬೀಳ್ತವೆ ಮನೆಗಳಿಗೆ.
ಬಸ್ರಿ ಹೆಣ್ಮಕ್ಳು ಮಕ್ಳು ಎಲ್ಲರೂ ಇದಾರೆ, ಬಾಚ್ಕೊಂಡ್ ಹೋಗಕ್ ಹೆಂಗಾಗುತ್ತೆ?
ಒಂದೊಂದು ಮನೆಗೆ ಬೀಳ್ತಾ ಇದ್ರೆ ಇಷ್ಟಿಷ್ಟು ದಪ್ಪನ ಕಲ್ಲುಗಳು ಬೀಳ್ತವೆ ಸ್ವಾಮಿ ನಮ್ಮ ಮನೆಗಳಿಗೆ. ಮೂರ್ ಮೂರ್ ದಿವ್ಸಕ್ಕೆ, ನಾಲ್ಕ್ ನಾಲ್ಕು ದಿವ್ಸಕ್ಕೂ ಮಕ್ಕಳು ಹುಷಾರಿಲ್ದಾನೆ ಬೀಳ್ತವೆ. ಆ ಎದ್ರುಕೊಂಡು ಎದ್ರುಕೊಂಡು ಅವ್ರ ಮನೆಗೆ ಔಷಧಿ ಇಟ್ಕೊಳೋದು, ಇವ್ರ ಮನೆಗೆ ಔಷಧಿ ಇಟ್ಕೊಳೋದು ಮಾಡ್ತೇವೆ. ಎಲ್ಲ ಒಬ್ರು ಇಬ್ರು ಇದೀವಿ ಇಲ್ಲಿ. ಒಂದ್ 10 ಮನೆಯವ್ರು ಇದೀವಿ, ಖಾಲಿ ಮನೆಗಳು ಎಲ್ಲ.
ಇರೋ ಮನ್ಗಳಿಗೆ ಬೆಂಕಿ ಹಚ್ಚಿ.